ಏ ಬಂದ್ರು ಅವರು, ಗೊತ್ತಾ? ಬಂದ್ರು, ಬರ್ತಾರೆ ಬರ್ತಾರೆ. ಪೊಲೀಸರು ಫೋನ್ ಮಾಡು. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಗೋಪಿಗೌಡ, ರಾಷ್ಟ್ರ ರಕ್ಷಣಾ ಪಡೆ ಕಾರ್ಯಕರ್ತ. ಈ ಗಾಡಿ ಅನುಮಾನ ಬರುತ್ತೆ, ಯಾವುದೇ ನಂಬರ್ ಪ್ಲೇಟ್ ಇರೋದಿಲ್ಲ, ಏನಿರೋದಿಲ್ಲ. ಅನುಮಾನ ಬಂದು ದೊಡ್ಡಬಳ್ಳಾಪುರದಲ್ಲಿ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಅವ್ನು ಡ್ರೈವರ್ ಹೇಳ್ತಾನೆ ಹದಿನೆಂಟು ತಮ್ಮ ದನ ಇದಾವೆ ಅಂತ ಹೇಳ್ತಾನೆ. ಆನ್ the spot ಒಂದೊಂದು ಕರೆ ಮಾಡಿದ್ವಿ, ಪೊಲೀಸರು ಕೂಡ ಬಂದಿದ್ದಾರೆ, ಪೊಲೀಸರು ಕೂಡ ಚೆಕ್ ಮಾಡಿದ್ದಾರೆ, ದನ ಇರೋದು ಕನ್ಫರ್ಮೇಶನ್ ಆಗಿದೆ. ಇವಾಗ ಇಲ್ಲಿಂದ ಈ ಗಾಡಿನ ಸ್ಟೇಷನ್ ತಗೊಂಡು ಹೋಗ್ತಾ ಇದೀವಿ. ಮುಂದಿನ ರೀತಿ ಕಾನೂನು ರೀತಿ ಏನ್ ಕ್ರಮ ಕೈಗೊಳ್ಬೇಕಲ್ಲ ಈ ಗಾಡಿ ಮೇಲೆ, ಮಾಲೀಕ ಆಗಿರ್ಬೋದು, ಡ್ರೈವರ್ ಆಗಿರ್ಬೋದು, ಈ ಕೆಲ ಈ ಗಾಡಿ ಕೂತಿರುವಂತಹ ಕೆಲಸ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮವನ್ನು ಜರುಗಿಸ್ತೀವಿ. ಮುಂದಿನ ವಿಷಯ ಮೇಲೆ ನಾನು ತಿಳಿಸ್ತೀನಿ.
ಅಲ್ಲಿ ಅವನು ಓಡ್ತಾನೆ ನೋಡಿ. ಅಣ್ಣ, ಕಲೆಕ್ಷನ್ ಒಂಚೂರು ನೋಡ್ಕೊಳ್ಳಿ.
ಮೇಲ್ಗಡೆ
ಅಯ್ಯೋ,
ಮೇಲ್ಗಡೆ ತೊಗಿ
ಎಂತ ಹೊಸಗಳಣ್ಣ.
ಪುರಿ ಕೊಡಲಿ.
ಕೊಡಿ ಕೊಡಿ.
ಬನ್ನಿ.
ಅಲ್ಲ, ನಮ್ಮ ಒಂದು ಇದಕ್ಕೋಸ್ಕರ ವಿಡಿಯೋ ಮಾಡ್ಕೋಬೇಕು ಸರ್.
ಹೇಳ್ತಾ ಇದೀವಲ್ಲ, ಆಯ್ತು, ಇವಾಗ ನೋಡಿದ್ರಲ್ಲ, ಕನ್ಫರ್ಮ್ ಆಯ್ತಾನೆ, ನಾವು ಅಲ್ಲಿ ಹಾಕಿ ನೆಕ್ಸ್ಟ್ ಪ್ರೊಸೀಜರ್ ಮಾಡ್ತೀವಿ.
ಅಲ್ಲ, ನೆಕ್ಸ್ಟ್ ಸ್ಟೇಷನ್ಗೋಸ್ಕರ ನಮ್ಗೆ ಎವಿಡೆನ್ಸ್ ಬೇಕು, ತೆಕ್ಕೊಳ್ಳಬೇಕು.
ಓನಪ್ಪ, ಅಲ್ಲಿ ನೀವು ತೆಗ್ದು ತಗೊಳ್ಳಿ.
ಒಂದೇ ಒಂದು ವಿಡಿಯೋ ಸರ್ ಲಾಸ್ಟ್, ನಾವೇನು ಜಾಸ್ತಿ ಟೈಮ್ ಮಾಡಲ್ಲ.
ಒಳಗಡೆ ಯಾರೋ ಇದಾರಂತೆ, ಮಲಗಿರಂಗ ಅವ್ರು ಏನೋ. ಸರಿ ಆಯ್ತು, ಲಾಕ್ ಮಾಡಿ. ಓಪನ್ ಐತೆ ಒಟ್ಟಲ್ಲಿ.
ಹುಷಾರು, ಅಲ್ಲ ಅವರೇ ಒಳಗಡೆ ಇನ್ನೊಬ್ಬ ಯಾವ ಜಾಗದಲ್ಲಿ ಅವನೇ ಅಂತ ಗೊತ್ತಿಲ್ಲ.
ಇಟ್ಕೊಳ್ಳಿ ಸರ್, ಇದು ಸ್ವಲ್ಪ ಹಿಡ್ಕತ್ತೀರಾ
ಅಣ್ಣ ಹುಷಾರಾಗಿಡಿ, ಇಬ್ರು ಅವ್ರೆ.
ಯಾವುದು
ಅಲ್ಲಿ ಸರ್, ಅಲ್ಲಿ ಅಲ್ಲಿ ಬಿದ್ದೋಗಿದೆ ನೋಡಿ. ಅಲ್ಲಿ ಅಲ್ಲೇ ಒಬ್ಬ ಅವನೇ ನಿನ್ ಪಕ್ಕನೆ, ಇನ್ನೊಬ್ಬ ಈ ಕಡೆ ಎಲ್ಲೋ ಅವನೇ ಕಾಣಿಸ್ತಿತ್ ಕಾಲು, ಹುಷಾರು.
ಸರಿ ನೋಡಿ, ಕಾಣಿಸುತ್ತಾ ಇಲ್ಲಿ?
ಅಲ್ಲಿ ನೋಡಿ.
ಹೊಸ ಬಿದೋಗ್ಬಿಡೋದು ಎಲ್ಲ ಎತ್ತಕ್ಕಾಗಲ್ಲ, ಅದನ್ನ ನೋಡ್ಬೇಕಲ್ಲಿ ನೋಡಿ, ಆಗಲ್ಲ ಕಣ, ಬಿದೋಗೋದು.
ಅದೇ ಅಣ್ಣ, ಹೆಂಗಾರು ಮಾಡಿ ಎತ್ಬೇಕಣ್ಣ, ಅದು ಆಗಲ್ಲ ಇಲ್ಲ ಅಂದ್ರೆ ಸತ್ತೋಗ್ಬಿಡುತ್ತೆ.
ಸರ್ ಕೊಡಿ ಸರ್.
ಫುಲ್ ಇದಾಗ್ಬಿಟ್ಟಿದೆ ಅದಕ್ಕೆ.
ಸುಮ್ಮನೆ
ಅಣ್ಣ ಹುಷಾರು,
ಬಾಯಿ ಬಿಟ್ಟೈತೆ ಆಲ್ರೆಡಿ, ಬಾಯಿ ಬಿಟ್ಟೈತೆ ಆಲ್ರೆಡಿ.
ಅಣ್ಣ ನೀನು ಬಾ ಹಂಗೆ, ಚೂರು ಇಟ್ಕೊ ನೀಟಾಗಿ.
ಅಣ್ಣ ಹುಷಾರು, ಕೋಡ್ ಆಗ್ತದೆ ನೋಡು.
ಇಲ್ಲ ಇಲ್ಲ, ನಾನು ನೋಡ್ಕೊತೀನಿ.
ಏನ್ ಮಾಡಲ್ಲ, ಹುಷಾರು ನೋಡೋಣ. ಆಗಲ್ಲ, ಇದು ಇದು ತಳ್ಳು, ಇದು ಮುಂದಕ್ಕೆ ಇಲ್ಲಿ ತಳ್ಳು. ಕಂಬು ಹುಷಾರು, ಕಂಬು ಹೊಡಿತವೆ. ಆಲ್ಮೋಸ್ಟ್ ಎತ್ತಕ್ಕೆ ಟ್ರೈ ಮಾಡು.
ಏ ಕಾಲಾಗಿ ತುಳಿದು ಬಿಟ್ಟಿದೇವಲ್ಲ ಅಣ್ಣ, ಅದು ಹಗ್ಗ ಬಿಡಿಸ್ಕೊಂಡಿದ್ದಣ್ಣ.
ಒಬ್ರು ಇಳಿಬೇಕು ನೋಡು,
ತೋರ್ಸೋದು ನಾವೇನಿದಾವ ತೋರ್ಸೋದು ಬಿಡಿ.
ಇನ್ನು ಒಬ್ರು ಇಳಿಬೇಕಪ್ಪ, ಯಾರೋ ಒಬ್ರು.
ಎತ್ಬೋದನ? ಎತ್ಬೋದಾ?
ಹ್ಞೂ, ಒಬ್ರು ಇಳಿದ್ರೆ ಎತ್ಬೋದು.
ಹಂಗೆಲ್ಲ ಕಣ ಪಾರ್ಮ್ ಏನಾಗುತ್ತೆ, ಅದು ಕಾಲ್ ಬಿದ್ದೋಗ್ಬಿಟ್ಟಿದ್ರೆ ಅದು ಮಲಗದೆ ಸತ್ತೈತೆ ಅದು. ಕಣ್ಣು ನೋಡು,
ಇಲ್ಲ, ಒಬ್ರು ಇಳಿಬೇಕು, ಅದ್ ಮುಗ್ದೋಗೈತೆ ಅದ್ರ ಕತೆ. ಏ ಇನ್ನೊಬ್ರು
ತೋರ್ಸೋದನ ಪುರಿ ಸತ್ತಂತ ನೈಂಟಿ ಪರ್ಸೆಂಟ್ ಆಗಲ್ಲ.
ಇನ್ನೊಬ್ರು ಬಾರಣ ಇಲ್ಲಿ.
ಹಾ
ಸರ್, ಇಲ್ಲಿ ಅಲ್ಲಿ ಒಳಗಿದೆ ನೋಡಿ ಕಳ್ಳರು.
ಸರ್, ಇಲ್ಲಿ ಲಾಸ್ಟ್ ಅಲ್ಲಿ ಅವ್ರೆ, ಲಾಸ್ಟ್ ಅಲ್ಲಿ.
ಲಾಸ್ಟ್ ಅಲ್ಲಿ ಇದ್ದಾರೆ ಎರಡು ಜನ.
ನೀವು ಒಬ್ರು ನೀವು ಒಬ್ರು ಯಾರು ಹತ್ತಿ, ನಾನು ಹೇಳ್ಕೊಬತ್ತೀನಿ.
ಸ್ನೇಹಿತರೆ ನೋಡಿ, ಎಷ್ಟು ಹಿಂಸೆಯಿಂದ ಕ್ರೂರಾತ್ಮಕವಾಗಿ ದನಗಳನ್ನ ತುಂಬಿರ್ತಾರೆ ನೋಡಿ. ಅವ್ರು ಮಲ್ಕೊಳ್ಳೋಕೆ ಜಾಗ ಇದು. ಏನ್ ಮೇಲ್ಗಡೆ ಬರ್ತವೆ ಟಾರ್ಚ್ ಹಾಕೊಂಡು. ಏ ಟಾರ್ಚ್ ಎತ್ಕೊಳಕ್ ಹೋದ ಮೇಲೆ ಟಾರ್ಚ್ ಹಾಕೊಳಗಡೆ. ಏ ಎಲ್ಲಿದ್ದಾರೆ ಹೇಳೋ? ಯಾಕೆ ಟಾರ್ಚ್ ಎಲ್ಲರೂ? ಬನ್ನಿ.
ಹಸು ಇದಾಗಿದೆ ಸರ್, ಹಸು ನೋಡ್ಕೊಳ್ಳಿ.
ಬಾರ ಮೇಕೆ.
ಬಂದಿರೋದ್ ಮೇಲೆ ಬಾ, ಬಾ, ಅಣ್ಣ, ಅಣ್ಣ, ಮೇಲೆ.
ಎಲ್ಲ ಒಂದ್ ಎರಡೆರಡು ಮೂರ್ ಮೂರ್ ಹಾಕೊಂಡು ನೋಡು. ಇದಿಲ್ಲ ಅನ್ಸುತ್ತೆ. ತಡಿ ಬಿಡು.
ಏನು ಇಲ್ಲ ಪಾಪ, ಹೋಗಿ ಬಿಟ್ಟಿತ್ತು ಆ ಕಡೆ ಅದು.
ಆ ಕಡೆ ಮುಗ್ದರ ಕಳ್ಸ್ಕೊಂಡು.
ಓ ಬಾಡಿಲಿ ಏನು ಇಲ್ಲ, ನನ್ನ ಮಕ್ಳು ಎಲ್ಲ ಹಂಗೆ ಇದ್ ಮಾಡಾಕ್ಬಿಟ್ಟ.
ಎಂತ ಹೊಸ ಸತ್ತೋಗ್ಬಿಟ್ಟೈತಣ್ಣ.
ವಿಡಿಯೋ ಎಲ್ಲ ಬ್ಯಾಟ್ರಿ ಹಾಕ್ತೀನಿ ಕೆಳಗಡೆಗೆ, ಒಂದು ಹೋಗಿದ್ದಿಲ್ಲ ಅದು.
ಎರಡೆರಡು ಹಗ್ಗ ತಡೆಯೋಣ ಇನ್ನು.
ಅದ್ ಕೆಳಗಿರೋದೇನು ಇಬ್ರು ಸರ್ ನೋಡೋಣ.
ಅದು ಐತಣ್ಣ.
ಹಾ.
ಏನಾಯ್ತು ಕಣ್ಣು ಏನಾಗುತ್ತೆ ಅದು ಬಿಟ್ಟಿರಣ್ಣ.